ನಿಮಗ ಒಂದ್ ಎಕರೆ ಬಾಗ್ದಾಗ ಐವತ್ತು ಲಕ್ಷ ರೂಪಾಯಿ. ಐವತ್ತು ಭಾಗದಾಗ ನಾ ರೊಕ್ಕ ಎಷ್ಟು ತೆಗಿತೀನಿ ಅಂದ್ರ ಒಂದ್ ಎಕರೆ ಹತ್ತು ಎಕರೆ ಬಾಗ ನಂದೈತಿ. ನೀವ್ ಯಾರು ನಾನು ನಿಮ್ಗೋಸ್ಕರ ಇರ್ತೇನೆ. ಅದಕ್ಕೆ ಎಲ್ಲಾರು ಕಮೆಂಟ್ ಮಾಡಿ ನಗ್ಲಾಕ್ ಹೋಗ್ಬ್ಯಾಡ್ರಿ ನೀವು. ಸೊ ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ. ಆ ವಿಷಯ ಏನಪ್ಪಾ ಅಂದ್ರ ಇವತ್ತು ನಮ್ದ ದ್ರಾಕ್ಷಿ ಭಾಗದ ಇಂಟರ್ವ್ಯೂ ಕೊಡ್ತೇನು. ದ್ರಾಕ್ಷಿದಾಗ ಎಷ್ಟು ಫಾಯ್ದೆ ಐತಿ, ಎಷ್ಟು ಲುಸ್ಕಾನ್ ಐತಿ, ಮತ್ತ ದ್ರಾಕ್ಷಿದಿಂದ ನೀವು ಎಷ್ಟು ಗಳಿಸ್ಬೋದು, ಒಂದ್ ಎಕರೆದಾಗ ಎಷ್ಟು ಗಳಿಸ್ಬೋದು ಇದೆಲ್ಲ ಇವತ್ತು ನಾ ನಿಮ್ಗ ಇಂಟರ್ವ್ಯೂ ಮಾಡಾಕ್ ಬಂದೀನಿ. ನನ್ ಕೂಡ ಯಾರು ಇಂಟರ್ವ್ಯೂ ಇಲ್ಲ, ನಾನೇ ಇಂಟರ್ವ್ಯೂ. ನಂದ ಬಾಗ ಐತಿದ, ಹತ್ತು ಎಕರೆ ಬಾಗ ನಂದೈತಿ. ನೀವ್ ಯಾರು ನಗ್ಲಾಕ್ ಹೋಗ್ಬ್ಯಾಡ್ರಿ, ನೀವು ನಗ್ಲಾಕ್ ಹೋಗ್ಬ್ಯಾಡ್ರಿ. ನಾ ನಿಮ್ಗೆ ಬರ್ರಿ, ನಿಮ್ಗೆ ಎಲ್ಲ ಇಂಟರ್ವ್ಯೂ ಹೇಳ್ಕೊಡ್ತೇನೆ ಬರ್ರಿ. ಈಗ ನೋಡ್ರಿ, ಈ ಸೈಡ್ ಹಿಂಗೆಲ್ಲ ಇವ ತಾರ್ ಇರ್ತಾವ್ರಿ. ಇದ ಇದ ತಾರ, ಇದು ತಾರ, ಇದು ಮಣ್ಣು ಇರತ್ರಿ. ಇದು ಇದು ಮಣ್ಣ, ಇದು ಹುಲ್ಲು ಇದ್ರಿ. ಇದು ಮಣ್ ಮ್ಯಾಗ ಇದು ಹುಲ್ಲು ಇರದ್ರಿ ಅಂತಿದ್ದ ಹುಲ್ಲು ಮ್ಯಾಗ ಇದು ಗಿಡ, ಮಣ್ ಮಣ್ ಮ್ಯಾಗ ಇದು ಗಿಡ ಐತಿ ನೋಡ್ರಿ. ದ್ರಾಕ್ಷಿ, ಈ ದ್ರಾಕ್ಷಿ ಗಿಡ ಹಿಂಗೆಲ್ಲ ಒಳಗ್ ಬರ್ರಿ, ಹಿಂಗ ತೋರ್ಸನ್. ನಾ ಕ್ಲಿಯರ್ ಕಾಣಿಸ್ಲತ್ತೀನಿ ಇಲ್ಲಿ ನಿಮಗ, ನನಗಂತ್ರ ಗೊತ್ತಿಲ್ಲ, ನಿಮಗ್ ಗೊತ್ತಿಲ್ಲ ಅನ್ಕೊಂಡಿನಿ. ಇದು ನೋಡ್ರಿ, ಇದೆಲ್ಲ ಹಿಂಗೆಲ್ಲ ಬಾಯಿ ಇರ್ತೈತಿ, ಹಿಂಗೆಲ್ಲ ಕಡಿಗಳು ಇರ್ತಾವ, ಹಿಂಗೆಲ್ಲ ತಯಾರಿರ್ತಾವ. ಇದು ನೋಡ್ರಿ, ಇದು ಇದ ಭಾಗ ಇಲ್ಲಿಂದ ಹಿಂಗ್ ಬಂದ್ ಹಿಂಗ್ ಬಂದ ಇಲ್ಲಿ ಹಿಂಗ ಹಿಂಗ್ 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 ಹೋಗಿರ್ತೈತಿ, ಇಲ್ಲಿಂದ ಹಿಂಗ್ ಹೋಗಿರ್ತೈತೆ. ಇದಕ್ಕ ಮಂಟಪ ಆ, ವಾಯ ಹಿಂಗೆಲ್ಲ ಹತ್ತಿರ್ತಾರು. ಅದಕ್ಕ ಫುಲ್ ಇಂಟ್ರೆಸ್ಟಿಂಗ್ ನಿಮ್ಗ ಎಲ್ಲ ವಿಡಿಯೋ ತೋರ್ಸ. ಇಲ್ಲಿ ನೋಡ್ರಿ, ಇವ ಹಿಂಗ್ ಮ್ಯಾಗ ಮಾಲದ ಬೀಳಕ ಹಿಂಗೆಲ್ಲ ತಾರ್ ಮ್ಯಾಗ ಹಿಂಗೆಲ್ಲ ಬೆಳಿ ಹೋಗಿ ಇಲ್ಲೆಲ್ಲ ದ್ರಾಕ್ಷಿ ಬರ್ತಾವ. ಹಿಂಗ ನೀವ್ ಹಿಂಗ ಬಂದ್ ಹಿಂಗ್ ದ್ರಾಕ್ಷಿ ಓ ಹಿಂಗ ದ್ರಾಕ್ಷಿ ತಿನ್ಬೋದು. ಫುಲ್ ಇಂಟ್ರೆಸ್ಟಿಂಗ್ ಹಂಗ ಬರಿ ತೋರ್ಸ ನಿಮಗ. ಇಲ್ಲೆಲ್ಲ ನೋಡ್ರಿ, ಫುಲ್ ಜಂಗಲ್ ಮೇ ಜಂಗಲ್ ಹೇ, ಬಾಗ್ ಮೇ ಬಾಗ್ ಹೇ, ಬಾಗ್ ಮೇ ಪೈಸಾ ಹೇ. ಇಲ್ಲೆಲ್ಲ ನೋಡ್ರಿ, ಫುಲ್ ಇಂಟ್ರೆಸ್ಟಿಂಗ್ ನೋಡ್ರಿ, ಫುಲ್ ಅನಾಹುತ ಅಂತ ಹೇಳ್ಬೋದು. ಇಂಟರ್ವ್ಯೂ ಫುಲ್ ಅನಾಹುತ ಇಂಟರ್ವ್ಯೂ ಐತೆ. ನಗ್ಲಕ್ ಹೋಗ್ಬೇಡ್ರಿ ನೀವು ಯಾರು, ನಗ್ಲಕ್ ಹೋಗ್ಬೇಡ್ರಿ. ಬರಿ ತೋರ್ಸನ್ ನೋಡ್ರಿ, ಇಷ್ಟೆಲ್ಲ ಹಿಂಗೆಲ್ಲ ಬರಿ ಬರಿ ಐತಿ. ನೀವು ಹಂಗ ಹಿಂಗೆಲ್ಲ ಔಷಧ ಪೈಪ್ ಇರುತ್ತೆ, ಹಿಂಗೆಲ್ಲ ಔಷಧ ಹಿಂಗ ಹಿಂಗ ಔಷಧ ಹೊಡಿಬೋದು. ಹಿಂಗ್ ಬಂದ್ ಇಚ್ಚಿ ಕಡೆ ಇಚ್ಚಿಕ್ ಹೋಗ್ಬೋದು, ಇಚ್ಚಿ ಕಡೆ ಇಚ್ಚಿಕ್ ಬರ್ಬೋದು. ಹಿಂಗೆಲ್ಲ ಬಾಗ್ ಐತಿ. ಇದ್ ನೋಡ್ರಿ, ಇದೆಲ್ಲ ಮಣ್ ಮ್ಯಾಗ ಬಾಗ್ ಐತಿ. ನಾ ಹುಲ್ ಮ್ಯಾಗ ನಿಂತೀನಿ, ನಾ ಮನೆ ಮ್ಯಾಗ ನಿಂತೀನಿ. ಇಲ್ಲೆಲ್ಲ ನೋಡ್ರಿ, ಇದ ಇದೆಲ್ಲ ಹಿಂಗ್ ಫುಲ್ ಇಂಟ್ರೆಸ್ಟಿಂಗ್ ಎಲ್ಲ ಬಾಗ್ ಇರ್ತೈತಿ ನೋಡ್ರಿ. ಎಲ್ಲ ಎಟ್ ಬರಿ ಐತಿ. ಫೈನಲಿ ನಿಮಗ ಏ- ಏನ್ ಹೇಳೋ ಒಂದಿನ ಅಂದ್ರ, ಈ ಕಡೆ ಎಲ್ಲ ನೋಡ್ರಿ, ಇದೆಲ್ಲ ಬಾಗ ಐತಿ. ಒಂದ್ ಎಕರೆ ಭಾಗದಾಗ ಎಷ್ಟು ಗಳಿಸ್ಬೋದು, ಎಷ್ಟು ರೊಕ್ಕ ತೆಗಿಬೋದು ಅಂತ ನಾ ಹೇಳ್ತೀನಿ ಬರ್ರಿ ಇಲ್ಲಿಂದ. ನೋಡ್ರಿ, ಹಿಂಗೆಲ್ಲ ಬಾಗ್ ಇರ್ತೈತಿ. ಹಿಂಗೆಲ್ಲ ನಡ್- ನಡ್ದಾಡ್ಬೇಕಿಂತ ಅದ್ರಾಗ ಮನ್ ಮ್ಯಾಗ ಬಾಗ್ ಐತಿ. ಬಾಗ್ ಮ್ಯಾಗ ನಾ ಅದೀನಿ, ನಿಮ್ಮ ಹೃದಯದಾಗ ನಾ ಅದೀನಿ. ಬರ್ರಿ ಹಂಗ. ಇದೆಲ್ಲ ನೋಡ್ರಿ, ಇದ- ಇದೆಲ್ಲ ನೋಡ್ರಿ, ಇದ ಹಿಂಗೆಲ್ಲ ಇವ್ ಕಡ್ಡಿರ್ತಾವು. ಇಲ್ಲಿ ಹಿಂಗ್ ದ್ರಾಕ್ಷಿ ಆತ, ಹಿಂಗ್ ದ್ರಾಕ್ಷಿ ತಿಂದಿರ್ತೈತಿ. ಬರ್ರಿ, ಎಲ್ಲ ತೋರ್ಸಿ ನಿಮ್ಗ. ಈಗ ನೋಡ್ರಿ, ಇದು ಫೈನಲಿ ಈ ಕಡೆ ಎಲ್ಲ ಬಾಗ್ ಐತಿ, ಹಿಂಗ್ ಹಿಂಗೆಲ್ಲ ಬಾಗ್ ಐತಿ. ಫೈನಲ್ ಫ್ರೆಂಡ್ಸ್, ನಾವ ಒಂದ್ ಎಕರೆ ಬಾಗದಾಗ ಮಿನಿಮಮ್ ಏನಿಲ್ಲ ಅಂದ್ರಪ್ಪ, ಮಿನಿಮಮ್ ಏನಿಲ್ಲ ಅಂದ್ರಪ್ಪ, ಏನಿಲ್ಲ ಅಂದ್ರಪ್ಪ, ಏನಿಲ್ಲ ಅಂದ್ರಪ್ಪ, ಎಲ್ಲಾರು ಎಷ್ಟು ತೆಗಿತಾರಂದ್ರ ಚಲೋ ಚಲೋ ಅಂದ್ರಪ್ಪನ ಐದು ಲಾಕ್ ಹಿಡ್ದ ಆರ್ ಲಾಕ್, ಆರ್ ಲಾಕ್ ಹಿಡ್ದ ಮೂರ್ ಲಾಕ್, ಮೂರ್ ಲಾಕ್ ಹಿಡ್ದ ಆರ್ ಲಾಕ್ ತಕ ಒಳಗ ಪ್ರಾಫಿಟ್ ತೆಗಿತಾರ ಒಂದ್ ಎಕರೆದಾಗ ಅವ್ರವ್ರ ಇದ್ರ ಮ್ಯಾಗ. ಖರೆ ಹೇಳ್ಬೇಕಂದ್ರ ನಾ ಒಂದ್ ಎಕರೆ ಬಾಗದಾಗ ನಗಾಡೆ ನಗಾಡ್ ನಾ ಹೇಳ್ಬೇಕಂದ್ರ ನಿಮಗ ನಾ ಹೇಳ್ಬೇಕಂದ್ರ ನಿಮಗ ಒಂದ್ ಎಕರೆ ಬಾಗದಾಗ ಐವತ್ತು ಲಕ್ಷ ರೂಪಾಯಿ ಐವತ್ತು ಲಕ್ಷ ರೂಪಾಯಿ ತೆಗಿತೇನೆ ನಾ ಒಂದ್ ಎಕರೆ ಬಾಗದಾಗ. ಹೇಳ್ಬೇಕಂದ್ರ ಒಂದ್ ಎಕರೆ ಭಾಗದಾಗ ನಾ ರೊಕ್ಕ ಎಷ್ಟು ತೆಗಿತೀನಿ ಅಂದ್ರ ಒಂದ್ ಎಕರೆ ಭಾಗದಾಗ ಮಿನಿಮಮ್ ಏನಿಲ್ಲ ಅಂದ್ರ ಒಂದ್ ಎಕರೆ ಭಾಗದಾಗ ಐವತ್ತು ಲಕ್ಷ ರೂಪಾಯಿ ತೆಗಿತೇನೆ ನಾ. ಯಾರಿದ್ರ ತೆಗೆದು ತೋರ್ಸರಿ ಫ್ರೆಂಡ್ಸ. ಈ ಭಾಗದಾಗ ಒಂದ್ ಎಕರೆದಾಗ ಎಷ್ಟು ಪ್ರಾಫಿಟ್ ಐತಿ ಏನೈತಿ ಎಲ್ಲ ನಿಮಗೆ ಇನ್ಫಾರ್ಮೇಶನ್ ಕೊಟ್ಟಿನಿ. ಹಂಗ ಮುಂದೆ ನಿಮಗೆ ಎಂತ ವಿಡಿಯೋ ಬೇಕಾದ್ರೆ ಕಮೆಂಟ್ ಮಾಡ್ರಿ, ನಾನು ನಿಮ್ಗೋಸ್ಕರ ಇರ್ತೇನೆ. ಅದಕ್ಕೆ ಎಲ್ಲಾರು ಕಮೆಂಟ್ ಮಾಡ್ರಿ, ಮುಂದಿನ ವಿಡಿಯೋ ಎಂತ ಬೇಕತ್ತೆ ಅಂತ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿಬಿಡ್ರಿ.